ಮವ, ಓ ಬಾಪ ಶಿವ, ಇವತ್ತು ಹೊರ್ತೀನಂತ ಹೇಳಿದ್ರಲ್ಲ ನಮ್ಮ ಮನೆಕ? ಹ್ಞೂ, ಹೊರ್ತೀನಂತ ಹೇಳಿದ್ರೆ. ಕೂತ್ಕಪ್ಪ. ಇಲ್ಲ ಇರ್ಲಿ, ಹೇಳು ಮವ. ಹೋಗಿ ಏನು ಮಾಡೋದೋ ಏನೋ, ಹೋಗಪ್ಪ. ಈ ಮಕ್ಕಳು ಒಂದೊಂದು ಮಾಡಲ್ಲ. ಯಾಕೆ ಮವ, ಏನಾಯ್ತು ಮವ? ಏ ಕೋಮಲಾ, ಇದ್ಯಾರು ಮವ ಈ ಹುಡುಗನು?
ಅಯ್ಯೋ ಯಾರು ಅಲ್ಲಪ್ಪ, ಯಪ್ಪನ ತಂಗಿ ಮಗನು. ಹ್ಞೂ, ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರಂತೆ, ನಮ್ಮ ಹತ್ರ ಹೇಳ್ಬೇಕು ತಾನೇ ಇವರು. ಹಾಂ.
ಓ ಹೌದಾ? ಹ್ಞೂನಪ್ಪ ಶಿವ, ಸಂತ ನನ್ನ ತಂಗಿ ಮಗನೇ. ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರಂತೆ, ನಮ್ಮ ಕೈ ಹೇಳೇ ಇಲ್ಲ. ರಾತ್ರಿ ಹಿಂಗೆ ಎಲ್ಲ ನಾವು ದೂರ ಹೋಗಿ ಮದುವೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಹೊರಟ್ಬಿಟ್ಟಿದ್ರು. ಹೋಗಿ ನಾನೇ ಕರ್ಕೊಂಬಂದೆ. ಇನ್ನು ಏನು ಮಾಡೋಕ್ಕಾಗ್ತದಪ್ಪ? ನನ್ನ ತಂಗಿ ರೋಸ್ಟ್ ಹಿಂಗೆ ಬಡವಳಪ್ಪ ಪಾಪ, ಅವಳಿಗೂ ಕಷ್ಟ. ಹೌದಾ? ಹ್ಞೂ ಸರಿ ಮವ, ಆಯಿತು. ಏನು ಬೇಜಾರು ಮಾಡ್ಕೊಂಬೇಡ ಅಂತ ಹೇಳಪ್ಪ ನಿಮ್ಮ ಅಪ್ಪನ್ಗ. ಇವ್ರ ಮನ್ಸುಗಳಾಗಿರೋದು ನಮ್ಗೇನು ತಿಳಿದಪ್ಪ? ತಿಳಿದಿದ್ರೆ ನಮ್ಮ ಮುಂಚೆನೇ ಹೇಳ್ಬಿಡ್ತಾ ಇದ್ನೆ. ನನ್ನ ತಂಗಿನೂ ನನ್ನ ಹತ್ರ ಏನು ಹೇಳಿಲ್ಲ, ಇವರು ಏನು ಹೇಳಿಲ್ಲ. ಇವಾಗ ಈ ಕೆಲಸ ಆಗೋಯ್ತು ನೋಡು. ಹ್ಞೂ ಇರಲಿ ಬಿಡು ಮಾವ, ಏನು ಮಾಡೋಕ್ಕಾಗ್ತದೆ?
ಇರಪ್ಪ ಬಂದೆ.
ನಿಮ್ಮ ಅಪ್ಪನ ಅದೆಷ್ಟು ಬೇಕಂತನೋ ನನ್ನನ್ನು. ಇರಲಿ ಬಿಡು ಮಾವ, ಪಾಪ ಅವರಿಬ್ಬರು ಇಷ್ಟಪಟ್ಟವ್ರು, ಅವರಿಬ್ರಿಗೂ ಮದುವೆ ಮಾಡ್ರಿ. ಬೇರೆ ಏನು ಸಿಗ್ತದೆ ಮಾಡಿದ್ರೆ ಆಯಿತು. ಇಷ್ಟಪಟ್ಟವ್ರನ್ನ ದೂರ ಮಾಡೋದು ಬೇಡ. ಹ್ಞೂ ಅದಕ್ಕೇನಪ್ಪ ಹೇಳಿದ್ದು. ಏನು ಹೆಣ್ಮಕ್ಳಿಲ್ಲ ಏನೂ ಇಲ್ಲ, ಇರೋದು ಒಬ್ಬನೇ ಮಗನ. ನಾವರಷ್ಟು ಏನು ಸಹಾಯ ಮಾಡಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂತಾರೆ. ಹ್ಞೂ ಅದೇ. ಇದೇನತ್ತೆ ದುಡ್ಡು?
ಇವರಿಬ್ರು ಓದ್ತಾ ಇದ್ರೆ ನಿಮ್ಮ ಅತ್ತೆ ಏನೋ ಹೋಗಿ ಇಂದಪ್ಪ ದುಡ್ಡು ಎಲ್ಲನ ದೂರ ಹೋಗಿ ಬದುಕಲ್ರಿ ಅಂತ ಹೇಳಿ ದುಡ್ಡು ಕೊಟ್ಲಂತಪ್ಪ. ಹ್ಞೂ, ಅದಕ್ಕೆ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತಾ ಇದ್ದೀನಿ.
ಏನತ್ತೆ?
ಬಾಬಾ, ದೊಡ್ಡಮ್ಮನು ನಾವು ಹಿಂಗೆ ಓದ್ತಾ ಇದ್ರಿ ರಾತ್ರಿ, ಅವಾಗ ಬಂದು ಈ ಕಾಸು ಕೊಟ್ಬಿಟ್ಟು ಎಲ್ಲನ ಹೋಗಿ ದೂರ ಮದುವೆ ಆಗ್ರಿ, ಹೋಗಿ ಹೋಗಿ ಆ ಪೆದ್ದನ್ನ ಮದುವೆ ಆತೀಯ ನೀನು, ಯಾಕೆ ಆ ಪೆದ್ದನ ಮದುವೆ ಆತೀಯ, ಈ ಹುಡುಗನ್ನ ಮದುವೆ ಆಗು ಇಂದ ಅಂತ ಹೇಳ್ಬಿಟ್ಟು ಆ ದುಡ್ಡು ಕೊಟ್ಲು. ಅದಕ್ಕೆ ನಿಮ್ಮ ದುಡ್ಡು ನಮ್ಗೆ ಬೇಡಪ್ಪ. ಕೊಟ್ಬಿಟ್ಟಿದ್ದೀನಪ್ಪ, ಕೊಟ್ಬಿಡು ನಿಮ್ಮ ಅತ್ತೆಕ.
ಓ ಹಂಗಾದ್ರೆ ನಮ್ಮತ್ತೆ ನಿಮ್ಗೆ ದುಡ್ಡು ಕೊಟ್ಲೇನು?
ಹ್ಞೂ, ನಾವು ಓದ್ತಾ ಇದ್ರೆ ಹೊರ್ಟೋಗ್ರಿ ಇಲ್ಲಿಂದ, ಇಲ್ಲೆಲ್ಲೂ ಇರಬೇಡ್ರಿ, ದೂರ ಹೋಗಿ ಎಲ್ಲನ ಬದುಕಲ್ರಿ ಅಂತ ಹೇಳ್ಬಿಟ್ಟು ಆ ದುಡ್ಡು ಕೊಟ್ಲು ಬಾವಾ.
ಹ್ಞೂ ಸರಿನಮ್ಮ, ಆಯಿತು. ಅಯ್ಯೋ ಪಾಪ ಶಾನ್ ಬೋಗ್ರಿ ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ.
ಓ, ಇನ್ನು ಬೇಜಾರು ಮಾಡ್ಕೊಂಡಿದ್ದಿ ಇರ್ತಾರ ಪಾಪ, ಇವರಿಬ್ರು ಹೇಳ್ಬೇಕು ತಾನೇ ನಮ್ಕ.
ಹ್ಞೂ ಏನು ಮಾಡೋಕ್ಕಾಗಲ್ಲ, ಯಾರ ರಾಣೆ ಬರ ಏನೇನದು ಏನು ಮಾಡೋಕ್ಕಾಗಲ್ಲ ಬಿಡು.
ಲೇ ಬತ್ತಾನ್ ಬತ್ತಾನ್ ನಿಮ್ಮ ಯಜಮಾನ್ ಬತ್ತಾನ್ ಲೇ, ಎಲ್ಲ ತಿಳಿದು. ಅಯ್ಯೋ ನಂಗೆ ನಗ್ದು ನಗ್ದು ಸಾಕಾಯ್ತಮ್ಮ. ಅಮ್ಮ ನಿಜ ಹೇಳ್ತೈತಿ, ಅವ್ರು ರಾತ್ರಿ ಓಡೋದ್ರಮ್ಮ. ಹೂನೇ ಓಡೋದ್ರು, ನಾನೇಕೆ ಸುಳ್ಳಲ್ಲಿ ನನ್ನ ಕೈಯಿಂದ ಹತ್ತು ಸಾವಿರ ಕೊಟ್ಟಿದ್ದೀನಿ. ಏನಮ್ಮ ನೀನು ಹತ್ತು ಸಾವಿರ ಕೊಟ್ಟ? ಓ ನಂಬೋ ಮಾತೇನಮ್ಮ? ದೇವರಾಣಿಗುನೇ, ದೇವರಾಣಿಗೂ ನಿನ್ನಾಣಿಗೂ ಹತ್ತು ಸಾವಿರ ಕೊಟ್ಟಿದ್ದೀನಿ. ಅವು ಸುಟ್ಕೈ ಸುಣ್ಣುತ್ತಲ್ಲ, ನನ್ನ ಮೇಲೆ ಹಣ ಹಾಕ್ಬೇಡ ನೀನು, ನನಗೆ ಮಕ್ಕಳವೇ. ಹ್ಞೂ ಅಯ್ಯೋ ಕೊಟ್ಟಿದ್ದೀನಲ್ಲೇ.
ಅದೇ
ಇದಕ್ಕಮ್ಮ ಇಷ್ಟು ಜೋರಾಗಿ ಕೂಗ್ತಾವನೆ?
ಅದೇ
ಯಾಕಪ್ಪ ಯಾಕ ಇದೇನಿದು ಕಾಸು ಎತ್ಕೊಂಬಂದಿದ್ಯಾ?
ರಾತ್ರಿ ನೀನು ಅವರಿಬ್ರು ಓದ್ತಾ ಇದ್ದಾಗ ಕೊಟ್ಟಂತಲ್ಲ ಕಾಸು, ಓಡೋಗ್ಬಿಟ್ರಿ, ಯಾರ್ಕೊಂಡ್ಗೂ ಕಾಣಿಸ್ಕೊಂಬಿಟ್ರಿ, ಎಲ್ಲಾದ್ರೂ ದೂರ ಹೋಗಿ ಮದುವೆ ಆಗ್ರಿ ಅಂತ.
ದೇವರನಿಗೂ ಇಲ್ಲಪ್ಪ ಶಿವಪ್ಪ, ದೇವ್ರ ಸತ್ಗ ಇಲ್ಲ. ಯಾವ ದೇವ್ರ ಮೇಲೆ ಬೇಕಾದ್ರೂ ಆಣೆ ಪ್ರಮಾಣ ಮಾಡ್ತೀನಿ. ಹ್ಞೂ ದೇವ್ರನಿಗೂ ಇಲ್ಲ.
ಯಾವ ಭಾಷೆನಾಗ ಉಗಿಬೇಕಂತೆ ನಿಂಗ? ಯಾವ ಭಾಷೆನಾಗ ಉಗಿಬೇಕು ಹೇಳು, ಉಗಿತೀನಿ.
ಮಾನ ಮರ್ಯಾದೆ ಅನ್ನೋದೇನಿಲ್ಲ. ಥೂ, ಯಾ ಹೆಂಗಸು ನಿಂದರ ಬಾಳ್ ಬಾಳಲ್ಲ ಅತ್ತೆ. ಯಾ ಹೆಂಗಸು ನಿನ್ನಂಗೆ ಬಾಳ್ ಬಾಳಿರೋದು ನಾನು ನೋಡಿಲ್ಲ ಅತ್ತೆ. ಏನಕ್ಕತ್ತೆ ಈ ಬಾಳ್ ಬಾಳ್ತೀಯ ನೀನು? ಹಾಂ,
ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಹೆಂಗೆಲ್ಲ ಮಾತಾಡ್ತಾವ್ರತ್ತೆ? ಇರೋದನ್ನೇ ಮಾತಾಡ್ತಾ ಇರೋದು. ಅಲ್ಲ, ಹೊಲ್ಟೋತಾ ಇರೋರ್ನ ಕರ್ಕೊಂಬಂದು ಏನೋ ನಾವೇ ಮುಂದೆ ನಿಂತು ಮಾತಾಡ್ತೀರಿ ಬಾಪ, ಹಿಂಗೆಲ್ಲ ಮಾಡಬೇಡ್ರಿ ಅಂತ ಕರ್ಕೊಂಬರೋದುಂಟು. ಓದ್ತಾ ಇರೋರ್ಗೆ ದುಡ್ಡು ಕೊಟ್ಬಿಟ್ಟು ಎಲ್ಲ ಹೊಲ್ಟೋಗ್ಬಿಟ್ಟು ದೂರ ಬರಬೇಡ್ರಿ ಅಂತ ಹೇಳ್ತೀಯಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲೇನತ್ತೆ? ಹಾಂ, ನಮ್ಮನೆಗೂ ಮಕ್ಕಳವೇ, ನಾಳೆ ಬೆಳಗ್ಗೆ ನಮ್ಮ ಮಕ್ಳಿಗೂ ಹಿಂಗೆ ಯಾರನ್ನು ಮಾಡಿದ್ರೆ? ರೋಸ್ಟು ಮಾನ ಮರ್ಯಾದೆಯಿಂದ ಬದುಕೋದು ಕಲಿಯತ್ತೆ, ಬದುಕೋದು ಕಲಿ. ನಾಲ್ಕು ಜನಕ್ಕೆ ಬುದ್ಧಿ ಹೇಳೋ ವಯಸ್ಸು ನಿಮ್ಮದು. ನಿಮ್ಮನ್ನ ನೋಡಿ ಕಲಿಬೇಕು ನಮ್ಮಂಥವ್ರು. ಯಾಕೆ ಹಿಂಗೆ ಉಗಿಸ್ಕೊಂತ ಇದೆಯಾ ಜನಗಳ ಕೈಗೆ? ಮಾನ ಮರ್ಯಾದೆ ಇಲ್ದಿದ್ರೆ ಸರಿ, ನಿಮ್ಮದು ಜರ್ಮನ.
ಲೇ ಏ ಹೋಗಮ್ಮ, ಬಾಯಿ ಮುಚ್ಕೊಂಡ ಹೋಗಿ ಹೋಗಿ ನಿನ್ನ ಮಾತು ನಂಬುದ್ನಲ್ಲ ನಾನು. ಯಾವಳ ಕಿತ್ತೋದ್ ನನ್ನ ಸೌತಿ ನನ್ನ ಮಗಳಿಗೆ ದುಡ್ಡು ಕೊಟ್ಟು ಊರು ಬಿಟ್ಟು ಓಡೋಗು ಅಂತ ಹೇಳಿದ್ಲಂತೆ. ಅವಳ ಮಗ ಮುಚ್ಚೋಗ, ಅವಳ ಕರಿನಾಗ್ರ ಅವ್ ಕಚ್ಚ ಬರ್ದೇ ಇರೋ ರೋಗ ಬಂದು ಸುತ್ಕೊಂಡು ಹೋಗ, ಅವಳ ಎಗುರು ಬಿತ್ತು ಹೋಗ, ಅವಳು ಸರ್ವನಾಶ ಆಗೋಗ. ನನ್ನ ಕೈ ಕೈ ಸಿಗ್ಬೇಕು ಪಟ ಪಟ ಅಂತ ಪರ್ಕೆ ಪರ್ಕೆ ಪೂಜೆನೆ ಮಾಡ್ತೀನಿ. ಅವಳ ಮಗ ಮುಚ್ಚೋಗ. ಅವ್ರ ಮನೆಗೆ ಹೆಣ್ಮಕ್ಳು ಹಂಗೆ ಓಡೋಗ್ಲಿ ಬಿಡು, ಸಿಕ್ಕದವನ್ ಕರ್ಕೊಟ್ಲು. ಅಮ್ಮ ಬಾಮ ಮೌ ನಡಿಯಮ್ಮ ಒಳಕ, ನಡಿ ನಡಿ ಒಳಕೋಬಿಡೋಣ. ನಮ್ಮ ಮನೆ ಹೆಣ್ಮಕ್ಳ ಸುದ್ದಿ ಯಾಕೆ ಬೇಕು? ನಾವಂಗೆ ಅವ್ರ ಮನೆ ಹೆಣ್ಮಕ್ಳ ಸುದ್ದಿ ಎತ್ತೀರಾ? ನಮ್ಮ ಉಸಿರು ಹಂಚ್ಕೊಂಡಿದ್ರೆ ಅವ್ರ ಕತ್ತಿಂದ ಗಂಟ್ಲಾಗಿ ಇಳಿಯೋದೇ ಇಲ್ಲ. ಥೂ, ಅವ್ರ ಎದುರು ಬಿತ್ತೋಗ. ನಾನೇನ ನೋಡ್ಬೇಕಾಗಿತ್ತು, ಪರ್ಕೆ ಪರ್ಕೆನೇ ಮುರಿದಾಕ್ಬಿಡ್ತಾ ಇದ್ನಿ. ನೀನು ಇಲ್ಲೇ ರಮ್ಮ, ನಾನು ಓದ್ತೀನಿ. ಲೇ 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 ದ್ರಾಕ್ಷಿ, ನಾನು ಬರ್ತೀನಿ ರೇ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನಾನು ಬರ್ತೀನಿ ರೇ ಅಂತ ನೋಡ್ದೆ ಆಯಮ್ಮನ ಹೆಂಗೆ ಬೈತಾವಳೆ. ಬೇಕಾಗಿತ್ತ ಇದೆಲ್ಲ ನಿಂಕ? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನಮ್ಮ ನೀನು? ಈ ಕಡೆ ನಮ್ಮ ಯಜಮಾನ್ ಕೈಲೂ ಬೈಸ್ಕ, ಈ ಕಡೆ ಆಯಮ್ಮನ ಕೈಲೂ ಬೈಸ್ಕ. ನಿಂಗೆ ಮಾನ ಮರ್ಯಾದೆ ಇಲ್ದಿದ್ರೆ ಸರಿ. ನಮ್ಮನೆಗೂ ಹೆಣ್ಮಕ್ಳವೆ, ನೀನು ಮುಂತಿನೋ ಕೆಲಸ ಏನಕ್ಕಮ್ಮ ಮಾಡ್ಬೇಕು? ಅಯ್ಯೋ ಇದು ಹಿಂಗಾತದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನೋಡ್ಲೆ ಹೆಂಗಾಗೋಯ್ತು. ಜುಟ್ಟು ಜುಟ್ಟು ಇಟ್ಕೊಂಡು ಎಳೆದ್ಲಾಡ್ಬಿಡ್ಬೇಕು ಕಂತ್ರಿ ಮುಂಡೆಗಳನ್ನ. ಮಾನ ಮರ್ಯಾದೆ ಇಲ್ದಿದ್ರೆ ಸರಿ ಮಾನ್ಗೆಟ್ಟವು. ಥ್ವಾ! ಮೋ ಬಾಮ ಒಳಕ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಮಗು ಇದ್ರೆ ಕರ್ಕೊಂಡೋಗಿ ಯಾರ್ಯಾರ ಜೊತೆಗೂ ಕಳಿಸ್ತಾಳೆ ಅಂತ ಹೇಳ್ಬಿಟ್ಟು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮನೆ ಬಿಟ್ಬಿಡ್ತೀನಾ? ಆ ಸುಮ್ಮನೆ ಬಿಡ್ತೀನಾ? ಅದು ದುಡ್ಡು ಕೊಟ್ಟು ಕಳ್ಸಿರೋದು. ಹೋಗಿ ಇವತ್ತು ಕಂಪ್ಲೇಂಟ್ ಕೊಡ್ತೀನಿ ನೋಡು, ಪೊಲೀಸ್ ಕಂಪ್ಲೇಂಟು. ನಮ್ಮೂರಾಗಿನ ಹೆಣ್ಮಕ್ಳನ್ನೆಲ್ಲ ಹಿಂಗೆ ಕಳಿಸ್ತಾಳೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತೀನಿ. ಅವಾಗ ಪೊಲೀಸರು ಕರ್ಕೊಂಡೋಗಿ ಎರಡು ಒದ್ರೆ ಸರಿ ಹೋಗ್ತದೆ. ಏನಕ್ಕೆ ಬರಬೇಕು ನಮ್ಮ ಹೆಣ್ಮಕ್ಳ ಸುದ್ದಿಕ? ಥೂ, ಏನು ಗಾಸನಪ್ಪ, ಬೇಕಾಗಿತ್ತು ಇಲ್ಲ ಇದೆಲ್ಲ ನಂಕ. ಥೂ, ತಿರುಗಿ ನೋಡಿದ್ರೆ ಓ ಬೆಣ್ಣ ಕೂದಲು ತೆಗ್ದಂಗೆ ಮಾತುಗಳು ಮಾತಾಡೋದು, ಗಿಲೀಟ್ ಮಾತುಗಳು. ಲೇ ಯಾವನವನ? ಲೇ ಕೋದಂಡ, ಏ ದಂಡಪಿಂಡ ಬರ ಇಲ್ಲಿ.
ಏನಮ್ಮ ದಂಡಪಿಂಡ ಅಂತೀಯ ಯಾಕ?
ಲೇ ಬರಲೇ ಇಲ್ಲೇ. ಓಹೋ, ಕುರಿಗಳು ನೋಡ್ಕೊಂಡು ಹೋಗು, ಕುರಿಗಳು ಮೇಯ್ಸ್ಕೊಂಬ.
ಓ ಇಲ್ಲ ಮೋ, ಆಗಲ್ಲ ಮೋ, ನಾನು ಕುರಿಗಳು ಗಿರಿಗಳು ಮೇಯ್ಸೋನಲ್ಲ, ತೋಟ ಕೆಲಸ ಮಾಡಂದ್ರೆ ಮಾಡ್ತೀನಿ. ಕುರಿಗಳೆಲ್ಲ ಮೇಯ್ಸಕ್ಕೆ ನನ್ನ ಕೈಲಾಗಲ್ಲ, ಬೇಕಾದ್ರೆ ನೀನು ಹೋಗು.
ಏ ಏನು ಸಿಗುರ್ಕೊಂಬಿಟ್ಟಿದ್ಯಾ ಪಾಪ?
ಮಾವ್.
ಅಜ್ಜಿ ಯಾಕಜ್ಜಿ ಹಂಗಂತ ಇದೆಯಾ? ಅಲ್ಲೇ ಇಷ್ಟಿನಿಂದ ಅವನು ಇವನು ಗುಂಡು ನಿಂತು ಮೇಯ್ಸ್ಕೊಂಬತ್ತಾ ಇದ್ನ. ಇವಾಗ ಹೋಗಿ ನಿಮ್ಮ ಯಜಮಾನ ಕುರಿಗೆ ಮೇಯ್ಸ್ಕೊಂಬತ್ತಂದ್ರೆ ಹೆಂಗ್ ಮಾತಾಡ್ತಾ ನೋಡ್ತೇನೆ. ಓ, ಎಲ್ಲಾರ ಮನೆಗ್ಲಾಗ ವಯಸ್ಸಾಗಿರೋ ನಿನ್ನಂತವ್ರು ಕುರಿಗೆ ಮೇಯ್ಸಕ್ ಹೋಗೋದು, ನಮ್ಮ ಯಜಮಾನ್ ಅಂತವ್ರೆಲ್ಲ. ನಿಂಗೆ ವಯಸ್ಸಾಗದೆ ಹೋಗಿ ಕುರಿಗೆ ಮೇಯ್ಸ್ಕೊಂಬ. ಇದಪ್ಪ ಮಾತು. ನಾನು ಕುರಿಗೆ ಮೇಯ್ಸಕ್ಕೆ ಹೋಗ್ಬೇಕಾ? ಹ್ಞೂ ಹೋಗಜ್ಜಿ, ಎಲ್ಲಾರ ಮನೆಗೂ ವಯಸ್ಸಾಗಿರೋರು ತಾನೇ ಕುರಿ ಮೇಯ್ಸಕ್ ಹೋಗೋದು. ಹ್ಞೂ, ಏನು ವಯಸ್ಸಾಗಿರೋರು ಹೋಗ್ತಾರೆ? ಅಲ್ಲಿ ಮ್ಯಾಲಿನ ಬಿದ್ದಾಗೆಲ್ಲ ಅಜ್ಜಿಗಳೆಲ್ಲ ಕುರಿಗೆ ಮೇಯ್ಸಕ್ ಹೋಗೋದು. ಬಾ ನೀನು.
ನಡಿ.
ನೋಡ್ದಾ ಇವಳಿಗೆ ಎಷ್ಟು ಮಾತ್ರ ಅವಳೆ ಗಂಡನ್ ಕರ್ಕೊಂಡು ಒಳಕ್ಕೆ ಬಾಕ್ಲಾಕೊಂಡು ಅವಳೆ ಸೂಪ್ನಾತಿ ಯಾವಳ ದ್ರಾಕ್ಷೆ ಥೂ ಇವ್ರ ಅಟ್ಟೆ ಉದ್ಯೋಗ ಎಂತೆಂಥ ಕೆಲ್ಸಗಳು ಮಾಡ್ತಾರೆ ನೋಡ್ದಾ? ಕತ್ತಿಲ್ದಾಗಷ್ಟು ವಯಸ್ಸುಗಳಾಗಿದ್ರು ಹೋಗಿ ಇವಳಿಗೆ ಬಾಯಿಗೆ ಮೊನ್ನಾಕ ಬಡ್ಕೊಂತಾನೆ ಅವಳೆ ಹೋಗ ಆವಾಗಿಂದ.
ಅಮ್ಮ, ಇದಮ್ಮ ಇಟ್ಟಲು.
ಹ್ಞೂ ಮಗ್ನೆ ಇದೆ.
ಸುಮಾ,
ಹ್ಞೂ ರವಿ,
ಹೆಂಗಿದೆಯಾ ಸುಮಾ?
ಹ್ಞೂ ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಸುಮಾ, ಚೆನ್ನಾಗಿದ್ದೀನಿ. ಮಗನ?
ಹ್ಞೂ ಮಗನು. ಇದೇನು ರವಿ ನೀನಿಲ್ಲಿ?
ಎರಡು ವರ್ಷದಿಂದ ಇದೇ ಸ್ಕೂಲಲ್ಲೇ ಕೆಲಸ ಮಾಡ್ತಾ ಇರೋದು ಸುಮಾ.
ಹೌದಾ? ನಮ್ಮನೆಗೆ ಯಾವ ಮಕ್ಕಳು ಸ್ಕೂಲಿಗೆ ಬರಲ್ಲಲ್ಲ, ನನಗೆ ಅಷ್ಟಾಗಿ ಗೊತ್ತಾಗಲ್ಲ. ನನ್ನ ಮಗನ ಇವತ್ತು ಸ್ಕೂಲ್ಗೆ ಸೇರ್ಸೋಣ ಅಂತ ಬಂದೆ.
ಓ ಹೌದಾ ಸುಮಾ, ನಿನ್ನ ಗಂಡ ತೀರ್ಕೊಂಡ ಅಂತ ಗೊತ್ತಾಯ್ತು.
ಹ್ಞೂ ರವಿ ತೀರ್ಕೊಂಡ.
ಸುಮಾ, ನನ್ನ ನೆನಪು ನಿಂಗಿದೆ ಅಲ್ಲ?
ಯಾಕೆ ರವಿ ಹಂಗೆ ಹೇಳ್ತೀಯಾ? <laughs> ನಾನು ನೀನು ಜೊತೆಯಲ್ಲೆಲ್ಲ ಓದಿದ್ವ.
ಅಮ್ಮ, ಆಡಮ್ಮ.
ಇವರು ನಾನು ಸ್ಕೂಲಾಗ ಜೊತೆಗೆ ಓದಿದ್ದು ಮನೆ.
ಹ್ಞೂ.
ಸುಮಾ, ನಮ್ಮಿಬ್ಬರ ಮಧ್ಯ ಶ್ರೀಮಂತ ಬಡವ ಅನ್ನೋ ಭೇದ ಒಂದಿಲ್ಲ ಅಂದಿದ್ರೆ ಇವತ್ತು ನಾನು ನಿನ್ನ ಜೊತೆ ಖುಷಿಯಾಗಿರ್ತಾ ಇದ್ದೆ.
ರವಿ, ನಾನು ಆವತ್ತೂ ಇದೇ ಮಾತು ಹೇಳ್ದೆ, ಇವತ್ತೂ ಇದೇ ಮಾತು ಹೇಳ್ತಾ ಇದ್ದೀನಿ, ಮುಂದೆನೂ ಇದೇ ಮಾತು ಹೇಳ್ತೀನಿ. ನಾನು ಯಾವತ್ತೂ ನಿನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ ರವಿ, ನೀನೇ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡೆ.
ಯಾಕೆ ಸುಮಾ ಹಂಗೆ ಮಾತಾಡ್ತೀಯಾ?
ಹೌದು ರವಿ, ನಾನು ಯಾವತ್ತೂ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ ನಿನ್ನನ್ನು. ನೀನೇ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದು.
ನಾನು ಸ್ಕೂಲ್ಗೆ ಹೋಗೋಗಿಂದ್ರೂ ನಿನ್ನನ್ನು ಇಷ್ಟಪಡ್ತಾ ಇದ್ದೆ ಸುಮಾ. ಹೋಗಲಿ ಬಿಡು ಸುಮಾ, ಕಳೆದೋದ ದಿನಗಳ ಬಗ್ಗೆ ಯಾಕೆ ಸುಮ್ಮನೆ ಯೋಚನೆ ಮಾಡೋದು? ಆದರೂ ನಿನ್ನನ್ನು ಈ ಪರಿಸ್ಥಿತಿಯೊಳಗೆ ನೋಡಿದ್ರೆ ನನಗೆ ಕಳ್ಳು ಚುರುಕಂತೈತೆ ಸುಮಾ.
ಏನು ಮಾಡೋಕ್ಕಾಗಲ್ಲ ರವಿ, ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಅನ್ಭೋಗಿಸ್ಬೇಕು.
ಸುಮಾ,
ರವಿ, ಇನ್ನು ಮುಂದಕ್ಕೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ ರವಿ, ದಯವಿಟ್ಟು ನಾನು ಇನ್ನು ಮುಂದೆ ಏನು ಮಾತಾಡಬೇಡ ನೀನು.
ಯಾಕೆ ಸುಮಾ?
ನನ್ನ ಮಗನ ಸ್ಕೂಲ್ಗೆ ಸೇರಿಸ್ಬೇಕು ರವಿ.
ಸುಮಾ, ಇವಾಗ ಸ್ಕೂಲ್ಗೆ ಸೇರಿಸ್ಕೊಳ್ಳೋಕ್ಕಾಗಲ್ಲ. ಜೂನ್ ಜುಲೈಯಲ್ಲಿ ಸ್ಕೂಲ್ಗೆ ಸೇರಿಸ್ಕೊಳ್ಳೋದು ಆಯಿತಾ? ಹ್ಞೂ, ಬೇಸಿಗೆ ಕಾಲ ಮುಗಿದ್ಮೇಲೆ. ಇವಾಗ ಒಂದನೇ ಕ್ಲಾಸಲ್ಲಿ ಕೂರಿಸ್ತೀನಿ ನಾನು ಇವನನ್ನು.
ಹ್ಞೂ ಸರಿ ರವಿ, ಆಯಿತು. ಇವಾಗ ಸ್ಕೂಲ್ಗೆ ಸೇರ್ಸ್ಕೊಳಕ್ಕಾಗಲ್ಲ ರವಿ?
ಇಲ್ಲ ಸುಮಾ, ಆಗಲ್ಲ. ಇವಾಗ ಒಂದನೇ ಕ್ಲಾಸಲ್ಲಿ ಕೂರಿಸ್ತೀನಿ ಅವನನ್ನು.
ಹ್ಞೂ ಸರಿ ರವಿ, ಆಯಿತು.
ಬಾರ ಪುಟ್ಟ, ಏನು ನಿನ್ನ ಹೆಸರು?
ರಾಮು ಅಂತ.
ಹೌದಾ, ಸರಿ ಸುಮಾ, ಆಯಿತು.
ಚೆನ್ನಾಗಿ ಓದ್ಕೊಬೇಕಮ್ಮ. ಹಾಂ, ಸಾರ್ ಏನು ಹೇಳ್ಕೊಡ್ತಾರೋ ಅದನ್ನೆಲ್ಲ ಕಲಿಬೇಕು.
ಆತಮ್ಮ, ಕಲಿತೀನಿ ನಾನು ಅ ಆ ಇ ಈ ಎಲ್ಲಾನು.
ನನ್ನ ಮಗು ಜಾಣ, ಕಲಿಬೇಕಮ್ಮ ಚೆನ್ನಾಗಿ. ಗೊತ್ತ್ಯಾ? ಓದ್ ಬತ್ತೀಯಾ? ಮನೆದಾರಿಗೆ ಗೊತ್ತಾತೈತಲ್ಲ?
ಹ್ಞೂ
ಬಾರ ಪುಟ್ಟ, ಬಾ.
ರವಿ, ಒಡೆಯೋದು ಎಲ್ಲ ಮಾಡಬೇಡ ರವಿ.
ನಾನೇ ಕೊಟ್ಟಿಲ್ಲ ಸುಮಾ. ಹಾಂ, ಹೊಡಿಯಲ್ಲ. ಚಿನ್ನು, ನಡಿಯಮ್ಮ ಸ್ಕೂಲ್ಗೆ.
ಸರಿ ರವಿ, ನಾನು ಬರ್ತೀನಿ.
ಹಾಂ ಸುಮಾ, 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 ನಿಂತ್ಕೋ ಸುಮಾ. ಸುಮಾ, ಇವಾಗಲಾದರೂ ಒಂದು ಅವಕಾಶ ಕೊಡು ಸುಮಾ. ಸುಮಾ, ನಾನು ನಿನ್ನ ಮದುವೆ ಆಗ್ತೀನಿ ಸುಮಾ.
ರವಿ, ಬೇರೊಬ್ಬರಂತಿ ನಿಂಗೆಲ್ಲ ಮಾತಾಡೋಕ್ಕೆ ನಿಂಗೆ ನಾಚಿಕೆ ಆಗಲ್ವಾ?
ಸುಮಾ, ನಾನು ಏನು ಕೇಳಬಾರ್ದು ಕೇಳಿದೆ?
ನಾನಿವಾಗ ಬೇರೆಯವ್ರ ಮನೆ ಸೊಸೆ, ನಿಂಗೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತಾಗಲ್ವಾ?
ಸುಮಾ, ಒಂದೇ ಒಂದು ಅವಕಾಶ ಕೊಡು ಸುಮಾ, ನಾನು ನಿನ್ನ ಮದುವೆ ಆಗ್ತೀನಿ ಸುಮಾ. ಸುಮಾ, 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 ಛೇ.
ಯಾವಳ ಬರ್ತೀನಿ ರೇ, ಬರ್ತೀನಿ ರೇ, ಬರ್ತೀನಿ ರೇ, ಬರ್ತೀನಿ ರೇ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.